ಹೆಂಗೋ ನಾನೊಂದ್ ಸ್ವಲ್ಪ ಆರಾಮ ಕೆಲಸ ಮಾಡ್ಬೋದು ಇವಾಗ. ಹ್ಮ್ ಆ ಪುಟ್ಟಕ್ಕಯ್ಯರ ಮನೆಗೆ ಹೆಂಗೋ ಇವಾಗ ಅತ್ತೆಗೆ ಸೊಸೆ ಮೇಲೆ ಸಿಟ್ಟು ಬಂದೈತಿ. ಹ್ಮ್ <laughs> ಈಗ ಸೊಸೆ ನಾನೇನು ಅನ್ನಂಗಿಲ್ಲ ಕಮಲ. ಹ್ಮ್ ನಾನೊಂದ್ ಸ್ವಲ್ಪ ಒಂದ್ ಸ್ವಲ್ಪ ಖುಷಿ ಪಡ್ಬೋದು ಇನ್ಮೇಲೆ. ಮೊದ್ಲು ಆ ಅತ್ತೆ ಸೊಸೆನೇನು ಅಂತಿರ್ಲಿಲ್ಲ. ಹ್ಮ್ ಸಿಟ್ಟೇನೋ ಇತ್ತು, ಆದ್ರೂನು ಏನು ಮಾತಾಡ್ತಿರ್ಲಿಲ್ಲ, ಸುಮ್ಮನಿರೋರು, ಜಗಳ ಪಗಳ ಮಾಡ್ತಿರ್ಲಿಲ್ಲ. ಆ ಕಮಲಿ ಎಲ್ಲ ಕೆಲಸನೂ ಅಚ್ಚುಕಟ್ಟ ಮಾಡ್ಕೊಂಡು ಹೋಗಳಲ್ಲ, ಅದಕ್ಕೇನೆ ಅವ್ರ ಅತ್ತೆ ಏನು ಅಂತಿರ್ಲಿಲ್ಲ. ಈಗ ಸರಿಯಾಗಿ ಉರ್ಸೋಳೆ ಆ ಸರೋಜನ್ ಗಂಡನ್ನ ಕರ್ಸ್ಬಿಟ್ಟು. ಅದು ಅಲ್ಲದೆ ಹೊಗಳಿದ್ಕು ಅದಕ್ಕೂ ಆ ಯಜಮಾನ್ರು ಹೊಗಳಿದ್ರು ಸೊಸೆನ ಅಂತ ಹೇಳಿ ಅವ್ರಿಗಂತೂ ಪುಟ್ಟಕ್ಕೈಗಂತೂ ತುಂಬಾ ಸಿಟ್ಟು ಬಂದೈತಿ. ನೆನ್ನೆ ಮೊನ್ನೆ ಬಂದಿರೋ ಸೊಸೆನ ಇಷ್ಟೊಂದು ಹೊಗಳ್ತಾರಲ್ಲ ಗಂಡನು ಮಗನು ಅಂತಾನ. ಹ್ಮ್ <laughs> ಹೆಂಗೋ ಅವರಿಬ್ರು ಜಗಳ ಆಡೋದ್ರಿಂದನ ನನಗೆ ಒಳ್ಳೇದಾಯ್ತು. ಹ್ಮ್ ಯಾರಿಗೂ ಒಳ್ಳೇದಾಗುತ್ತೋ ಬಿಡುತ್ತೋ, ಒಟ್ನಲ್ಲಿ ನನಗಂತೂ ಒಳ್ಳೇದಾಯ್ತು. <laughs> ಮನೆಯಾಗ ಯಾರು ಇದ್ದಂಗೆ ಕಾಣಿಸ್ತಾ ಇಲ್ಲ, ಸೇಳಿನೂ ಇಲ್ಲ. ನನ್ ಗಂಡ ಇನ್ನ ಯಾವಾಗ ಬರ್ತಾನ, ಕುಡ್ದ ಆಮೇಲೆ ಬರ್ತಾನೆ ಬಿಡು. ಆರಾಮಾಗ ಒಂದ್ ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ಮನ. ಹ್ಮ್ ಅವ್ರ ಮನೆಗೆ ಕೆಲಸ ಮಾಡಿ ಸಾಕಾಗಿ ಬಂದೀನಿ, ಸ್ವಲ್ಪ ಹೊತ್ತು ಕುತ್ಕೊಂಬನ. ಹ್ಮ್ ಮನ್ಸಿಗೇನೋ ಒಂಥರ ಸಮಾಧಾನ ಇವತ್ತು. ಅವ್ರ ಮನೇಲಿ ಹಾ ಹಾ ಯಮ್ಮ ಪುಟ್ಟಕ್ಕ ಹಾ ಕಮಲನ ಬೈಕೊಂಡಿದ್ ಕೇಳಿ ನನಗೂ ಏನೋ ಒಂಥರ ಖುಷಿ. ಹ್ಮ್ ಶಿಲ್ಪ ಶಿಲ್ಪ, ಏನು ಶಿಲ್ಪ ಒಬ್ಬೊಬ್ಳೆ ನಗ್ತಾ ಇದ್ಯಾ, ಏನಾಯ್ತು? ಹಾ ಓ ರಾಣಿ, ನೀನು ಬಂದ್ಯಾ? ಬಾ ಕುಕ್ಕ ಬಾ, ಮಾತಾಡೋಣ. ಏನೂ ಇಲ್ಲ, ಒಂದ್ ಸಂತೋಷದ ವಿಚಾರ ನಡೀತು ಅಲ್ಲಿ, ಅದೇ ಕಮಲ ಮನೆಗೆ, ಅದಕ್ಕೆ ನೆನ್ಸ್ಕೊಂಡು ನಗ್ತಾ ಇದ್ದೆ. ಹೌದಾ, ಸಂತೋಷ ಪಡೋ ವಿಚಾರನ? ಏನೇ ಅದು? ಆ ಕಮಲಿಗೇನಾದ್ರೂ ಕೈಗೋ ಕಾಲ್ಗೋ ಲಕ್ಕವ ಗಿಕ್ಕವ ಹೊಡಿತೋ ಹೆಂಗೆ? ಹಾ ಅಯ್ಯೋ ಅವಳಿಗೆ ಏನಾಗುತ್ತೆ, ಏನೂ ಆಗಿಲ್ಲ, ಕುಕ್ಕ ಹೇಳ್ತೀನಿ. ಏನೇ ಚಿಕ್ಕಮ್ಮೂರು ಚಿಕ್ಕಮ್ಮೂರು ಅಂತಿದ್ದೆ, ಈಗ ನೋಡಿದ್ರೆ ಅವಳು ಇವಳು ಅಂತ ಮಾತಾಡ್ಸ್ತಾ ಇದ್ದೀ, ಹೆಸರಿಡ್ದು ಕಮಲಿ ಅಂತನಾ? ಹಾ ಅಯ್ಯೋ ಚಿಕ್ಕಮರೆ ಗಿಕ್ಕಮರೆ ಅಂತ ಅನ್ನೋದೆಲ್ಲನ ಅವ್ರ ಮನೆಗಿದ್ದಾಗ ಅಷ್ಟೇನೆ. ಹಾ ಇಲ್ಲಿದ್ದಾಗ ನಾನು ಯಾಕೆ ಅವಳನ್ನ ಚಿಕ್ಕಮರೆ ಗಿಕ್ಕಮರೆ ಅಂತ ಹೇಳಿ ಮರ್ಯಾದೆ ಕೊಡ್ಬೇಕು ಹೇಳು? ಹಾ ಯಾವ ಮರ್ಯಾದೆ ಇಲ್ಲ ಎಂತದಿಲ್ಲ. ಅವ್ರ ಮನೆ ಕೆಲಸ ಮಾಡ್ಬೇಕಾದ್ರೆ ಆ ತರ ಹೇಳೋದು ಅಷ್ಟೇನೆ. ಏನ್ ಮಾಡೋದು ಹೇಳು? ಕಾರ್ಯವಾಸಿ ಕತ್ತೆ ಕಾಲಿಡಿ ಅಂತ ದೊಡ್ಡರು ಹೇಳಿಲ್ವಾ? ಅದಕ್ಕೆ ಹ್ಮ್ ನನಗೆ ಕೆಲಸ ಬೇಕಾಗಿತ್ತೆ, ಅದಕ್ಕೆ ಅವಳನ್ನ ಚಿಕ್ಕಮರೆ ಚಿಕ್ಕಮರೆ ಅಂತ ನೈಸ್ ಮಾಡ್ತೀನಿ ಅಷ್ಟೇನೆ. ಹಾ ಹೌದು, ಅದು ಸರಿನೇ ತಗೋ. ಹಾ ಅವ್ರ ಮನೆ ಕೆಲಸ ಮಾಡ್ತಿದ್ಯಾ ಅಂದ್ಮೇಲೆ ಅವಳಿಗೆ ಗೌರವ ಕೊಡಬೇಕು, ಇಲ್ಲಾಂದ್ರೆ ನಿನ್ ಕೆಲಸ ನೀನ್ ಕಳ್ಕೋಬೇಕಾಗುತ್ತೆ. ಹ್ಮ್ ಸರಿ ಆಯ್ತು ಹೋಗ್ಲಿ. ಏನೋ ಖುಷಿ ವಿಚಾರ ನಡೀತು, ಏನೋ ಸಂತೋಷದ ವಿಚಾರ ಅಂದಲ್ಲ, ಅದೇನಾಯ್ತು ಅಂತನ ನನಗೂ ಹೇಳು. ಹಾ ಏನೂ ಇಲ್ಲ, ಅದೇ ಆ ಕುಮಾರ್ ಅವ್ರ ಅಕ್ಕ ಇಲ್ವಾ ಸರೋಜ, ಆ ಸರೋಜ ಗಂಡನ್ ಕೂಡ ಜಗಳ ಮಾಡ್ಕೊಂಡು ಇಲ್ಲೇ ಇವ್ರ ಮನೇಲೆ ಇನ್ನೊಂದು ಪಕ್ಕದಲ್ಲಿ ಇನ್ನೊಂದು ಮನೆ ಐತಲ್ಲ, ಅದ್ರಲ್ಲಿ ಇದಾರಲ್ಲ. ಹ್ಮ್ ಇದ್ದಾಳೆ ಅವಳ. ಅಲ್ಲೇ ಗಂಡು ಕೂಟಿ ಜಗಳ ಮಾಡ್ಕೊಂಡು ಬಿಟ್ಟು ಬಂದು ಆಲೆ ಒಂದ್ ಏಳೆಂಟು ತಿಂಗಳು ಮೇಲೆ ಆಯ್ತು ಅಂತ ಹೇಳ್ತಿದ್ರಲ್ಲ ಅವತ್ತು. ಹಾ ಯಾವ ಏನಾಯ್ತೀಗ? ಈ ಕಮಲ ಇದ್ದಾಳಲ್ಲ, ಅವಳ ಜೀವನನ ಸರಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವಳ ಗಂಡನ ಮನೆಗೆ ಹೋಗ್ಬಿಟ್ಟು ಏನೇನೋ ಹೇಳಿ ಗಂಡನ ಕರ್ಸಿದ್ಲು ಬೆಳಗ್ಗೆ. ಗಂಡ ಬಂದ ತಕ್ಷಣ ಆ ಪುಟ್ಟಕ್ಕಯ್ಯ ಅಂತೂ ಬಾಯಿಗೆ ಬಂದಂಗೆ ಬೈತು ಆ ಅಳಿಯನ್ನ, ಸರೋಜನ್ ಗಂಡನ್ನ. ಹಾ, ಅವನ ಆಲೆನೆ ವಾಪಸ್ ಹೋಗ್ತಿದ್ನಂತೆ. ತಿರ್ಗಾ ಹೆಂಗೋ ಕಮಲಿ ಯಾವ ಅದೇ ಟೈಮಿಗೆ ಬಂದು ಕರ್ಕೊಂಡೋಗಿ ಒಳಗ್ ಕುಂಡಿಸವಳೆ. ಹಾ, ಕಮಲಿ ಮ್ಯಾಲಂತನೂ ಉರ್ಕೊಂಡವ್ರೀಗ. ಹಾ, ಯಾಕೆ ಕರ್ಸಿನೋ ಏನೋ ಅಂತ ಹೇಳಿ. ಅವನ್ ಬೇರೆ ಸರಿ ಇಲ್ವಂತೆ, ಅವನ ಗಂಡ ಜಗಳ ಮಾಡ್ತಾನಂತೆ, ಅವ್ರ ಅಮ್ಮ ಇನ್ನೂ ಸರಿ ಇಲ್ವಂತೆ, ಅನುಮಾನ ಅಂತೆ ಜಾಸ್ತಿನ. ಹಾ, ಮದ್ವೆ ಆದಾಗಿಂದ ನಾನು ಇಲ್ಲಿವರೆಗೂ ಒಂದ್ಸ ಒಂದ್ ವಾರನೂ ನೆಟ್ಟು ಸಂಸಾರ ಮಾಡಿಲ್ಲ ಅಂತ ಹೇಳ್ತಿದ್ದ ಅಕ್ಕಯ್ಯ. ಹ್ಮ್, ಅಂತನ್ನ ಕರ್ಸಿದಾಳ ಕಮಲಿ. ಅಂತನ್ನ ಕರ್ಸಿದ್ಕೆ ಕಮಲಿ ಮೇಲೆ ಇವಾಗ ಸರಿಯಾಗಿ ಸಿಟ್ ಮಾಡ್ಕೊಂಡವ್ರೆ ಆ ಮೂರು. ಹ್ಮ್, ಹೌದಾ? ಮತ್ತೆ ಅವನು ವಾಪಸ್ ಹೋದ್ನ ಏನು? ಸರೋಜನ್ ಮಾತಾಡ್ಸಿದ್ನ? ವಾಪಸ್ ಹೋಗಿಲ್ಲ. ಆಮೇಲೆ ಆ ಕುಮಾರು ಮತ್ತೆ ಕುಮಾರರಪ್ಪ ನಮ್ಮ ಯಜಮಾನ್ರು ಅವರು ಬಂದು ಏನೋ ಎಲ್ಲನ ಮಾತಾಡಿ ಇನ್ಮೇಲೆ ಚೆನ್ನಾಗಿರ್ಬೇಕು ಹಂಗೆ ಹಿಂಗೆ ಅಂತ ಹೇಳಿ ಎಲ್ಲ ಬಗೆಹರಿಸವ್ರೆ. ಇಬ್ರು ಆಯ್ತು ಚೆನ್ನಾಗಿರ್ತೀವಿ ಅಂತ ಒಪ್ಕೊಂಡ್ರು. ಆದ್ರೆ ಆ ಸರೋಜರ ಅತ್ತೆ ಏನೋ ಮನೆಗೆ ಸೇರ್ಸಲ್ವಂತೆ. ನಮ್ಮಮ್ಮ ಮನೆಗೆ ಸೇರ್ಸಲ್ಲ, ಏನ್ ಮಾಡೋದು, ಅವಳನ್ನ ಕರ್ಕೊಂಬಂದ್ರೆ ನೀನು ಬರಬೇಡ ಅಂತ ಹೇಳೈತಿ ಅಂತನ ಈ ಹೇಳ್ದ ಸರೋಜನ್ ಗಂಡ. ಅದಕ್ಕೆ ಆ ಅಣ್ಣ ಇದ್ದಿದ್ದು ಅದೇ ಇವೆ ಕಣಯ್ಯ, ಇಲ್ಲೇ ಇರ್ರಿ, ನೀನು ಇಲ್ಲೇ ಇರು, ನಮ್ಮ ಮಗಳಿಗೆ ನಾವು ಒಂದು ಮನೆ ಐತೆ, ಇನ್ನೊಂದು ಮನೆ ಅಲ್ಲಿದ್ದಾಳೆ, ನೀನು ಅವಳು ಅಲ್ಲಿ ಇಲ್ಲೇ ಇರ್ರಿ, ಇಲ್ಲೇ ಇದ್ದು ಸಂಸಾರ ಮಾಡ್ರಿ ಅಂತ ನಾ ಹೇಳವ್ರೆ. ಅದಕ್ಕೆ ಇಬ್ರು ಒಪ್ಕೊಂಡಾರಮ್ಮ ಗಂಡ ಹೆಂಡತಿ ಇಬ್ರು. ಹ್ಮ್, ಮತ್ ಒಳ್ಳೇದೇ ಆಯ್ತಲ್ಲ. ಅಲ್ಲ, ಕಮ್ಲಿಯಿಂದನ ಮಗಳ ಜೀವನ ಸರಿ ಆಯ್ತು ಅಂತ ಹೇಳಿ ಸಂತೋಷ ಪಡ್ಬೇಕು ತಾನೆ ಪುಟ್ಟಕಯ್ಯ. ಆ ಕಮ್ಲಿ ಮೇಲೆ ಯಾಕೆ ಸಿಟ್ ಮಾಡ್ಕೊಂಡವ್ರೆ? ಯಾಕೆ ಅಂದ್ರೆ ಆ ಅಳಿಯನ್ ಮಾತಾಡ್ಸಕ್ ಹೋಗ್ಬೇಕಾದ್ರೂ ಅವ್ರಿಗೆ ಏನು ಹೇಳಿಲ್ಲ. ಹ್ಮ್, ಅದ್ರಾಗೆ ಅತ್ತೆಗೆ ಬುದ್ಧಿ ಹೇಳ್ತಾಳೆ, ಎಷ್ಟ್ ದಿನ ಅಂತೇಳಿ ಇಲ್ಲೇ ತವ್ರ ಮನೆಗೆ ಇರಕ್ಕಾಗುತ್ತೆ, ಅವರು ಗಂಡನ ಜೊತೆ ಇರ್ಬೇಕು ಹಂಗೆ ಹಿಂಗೆ ಅಂತಾನೆ. ಅದಕ್ಕೆ ಇಲ್ಲಿರೋದಕ್ಕೆ ಅವಳಿಗೆ ಹೊಟ್ಟೆ ಉರಿ ಅಂತ ಅವಕ್ಕೈಗೆ. ಹ್ಮ್, ಗಂಡನ ಅದಕ್ಕೆ ಕರ್ಸಿದಾಳೆ, ಕಳ್ಸನ ಅಂತಾನ ಅಂತ. ಹ್ಮ್, ಅವ್ನ್ ಬೇರೆ ಚ ಸರಿ ಇಲ್ವಂತೆ, ಅವಾಗ ಅವಾಗ ಜಗಳ ಆಡ್ತಲೇ ಇರ್ತಾನಂತೆ. ಅದಕ್ಕೆ ಎಷ್ಟ್ ಸಲ ಜ ರಾಜಿ ಮಾಡ್ಬಿಟ್ರು ಸರಿ ಆಗ್ತಿರ್ಲಿಲ್ಲ. ಈಗ ಮತ್ತೆ ಇವಳು ಕರ್ಕೊಂಬಂದವಳೆ, ತಿರ್ಗಿ ಏನ್ ಗಲಾಟೆ ಮಾಡ್ತಾನೋ ಏನೋ ಇಲ್ಲಿ ಕೇಂದ್ರ ಅಂತ ಅವಕ್ಕೈಗೆ ಭಯ. ಹ್ಮ್, ಯಾಕೆ ಆಗಲಾಗಲ ಮರ್ಯಾದೆ ಕಳ್ಕೊಂಬದು ಅಂತಾನ. ಅದಕ್ಕೆ ಈಗ ಕಮ್ಲಿ ಏನೋ ಸರ್ ಮಾಡ್ಸಿದ ಮಾಡವಳೆ. ಅದಕ್ಕೆ ಅವ್ರ ಮಾವ, ಅದೇ ನಮ್ಮ ಇವ ಕಣಯ್ಯ, ಆ ಕಮಲಾರ್ ಮಾವ, ಕಮ್ಲಿನೇನು ಹೊಗಳಿದ್ದೇ ಹೊಗಳಿದ್ದು, ಇವಳಿಂದ ನನ್ನ ಮಗಳು ಜೀವನ ಸರಿ ಆಯ್ತು ಹಂಗೆ ಹಿಂಗೆ ಅಂತಾನ. ಆ ಕುಮಾರನು ಅಷ್ಟೇನೆ, ಹೆಂಡ್ತಿನ ಹೊಗಳಿದ್ದು ಹೊಗಳಿದ್ದೇನೆ. ಹ್ಮ್, ಅದಕ್ಕೆ ಈಗ ಅವಕ್ಕೈಗೆ ಸಿಟ್ಟು ಬಂದೈತಿ ನೋಡು, ನನ್ನ ಎದುರಿಗೆ ಸೊಸೆನ ಹೊಗಳಿ ನನ್ನ ಕಮ್ಮಿ ಮಾಡ್ತಾ ಇದ್ರಲ್ಲ, ನನ್ನ ಬೆಲೆನ ಅವಳೆದುರಿಗೆ ಸದ್ರ ಮಾಡ್ತಾ ಇದ್ರಲ್ಲ ಅಂತ ಹೇಳಿ ಅವ್ರ ಮೇಲೂ ಸಿಟ್ಟು. ಈಗ ಅವ್ರ ಮೇಲೂ ಸಿಟ್ಟ ಅವ್ರಿಗೆ ತೋರ್ಸಕ್ಕಾಗಲ್ವಲ್ಲ, ಗಂಡನ ಮೇಲೂ ಮಗನ ಮೇಲೂ. ಅದಕ್ಕೆ ಆ ಸಿಟ್ಟೆಲ್ಲ ಇವಾಗ ಕಮಲನ್ ಮೇಲೆ ಬಿದ್ದೈತಿ. ಹ್ಮ್, ಇವಳಿಂದನ ನನಗೆ ಈ ಮನೆಗೆ ಗಂಡ ಮಗ ಮರ್ಯಾದೆ ಕೊಡ್ತಿಲ್ವಲ್ಲ, ಏನ ಸೊಸೆನ ಒಗಳಿ ಅಟ್ಟು ಕೇರಿಸ್ತಾ ಇದಾರಲ್ಲ ಹಂಗೆ ಹಿಂಗೆ ಅಂತ ನಾ ಸಿಟ್ಟಾಗಿದ್ರು. ಹಾ, ನಾನು ಅದಕ್ಕೆ ಹುಷಾರು ಕಣಕೋ, ನೀನು ಏನೋ ಆ ನನಗೆ ಕೆಲಸ ಕೊಟ್ಟಿದ್ಯಾ ಅಂತ ಹೇಳಿ ನಿನ್ನೊಳಗೆ ಕೇಳ್ತಾ ಇದ್ದೀನಿ, ಹುಷಾರಾಗಿರು. ಆ ಸೊಸೆ ಬೇರೆ ಹೊಸ್ದಾಗಿ ಬಂದವಳೆ, ಬುದ್ಧಿವಂತ ಅಂತ ಗಂಡ ಮಾವ ಎಲ್ಲ ಹೊಗಳಿರೋದಕ್ಕೆ ಅವಳಿನ ಮ್ಯಾಕ್ ಹೋಗ್ಯವಳೆ ಅಂತ ನಾನೊಂದ್ ಸ್ವಲ್ಪ ಹೇಳ್ದೆ. ನೀನ್ ಹೇಳೋದು ಸರಿನೇ ಅಂತ ಹೇಳಿ ನನ್ನ ಹೊಗಳ್ತು. ಹ್ಮ್, ಅದಕ್ಕೆ ಸಂತೋಷ ಪಡ್ತಿದ್ದೆ, ಇನ್ಮೇಲೆ ಆ ಕಮಲ ನನ್ನ ಏನು ಅನ್ನಂಗಿಲ್ಲ ಅಂತಾನ. ಒಳ್ಳೇದೇ ಆಯ್ತು ತಗ, ಆ ಅಕ್ಕಯ್ಯನ ಹತ್ರ ನೀನು ಒಳ್ಳೆಯವಳಮ್ಮಂಗೆ ಇರು. ಹ್ಮ್, ಆ ಅಕ್ಕಗೆ ಫುಲ್ಲು ನೀನು ಒಳ್ಳೆಯವಳು ಅನ್ನಿಸ್ಬೇಕು, ನೀನು ಹೇಳೋದೆಲ್ಲ ನಿಜ ಅನ್ನಿಸ್ಬೇಕು, ಆ ಥರ ಆ ಅಕ್ಕಯ್ಯನ ಹತ್ರ ಚೆನ್ನಾಗಿರು. ಆಮೇಲೆ ಆ ಕಮಲಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೋದು. ಹ್ಮ್, ನನ್ನೇನೆ ಬಾಯಿಗೆ ಬಂದಂಗೆ ಅಂತಾಳೆ, ದೊಡ್ಡ ಇವಳು ಅನ್ನಂಗೆ ನನಗ್ ಬುದ್ಧಿ ಹೇಳಕ್ ಬರ್ತಾಳೆ ನನಗೆ. ಹಾ ಹ್ಞೂ, ನಾನು ಅದೇ ಅನ್ಕಂತಿದ್ದೆ ಕಣೆ ರಾಣಿ. ಹಾ, ಆ ಕಮ್ಲಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು, ನನ್ನ ಹಂಗೆ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ಲು ಅಂತಾನೆ. ಹೆಂಗೋ ಬಿಡು, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಅನ್ಕೋ. ಹಾ, ಹೆಂಗೋ ನೀನು ಕಾಲಿಗೆ ಬಿದ್ದು ಕಣ್ಣೀರ್ ಹಾಕಿ ಆ ಮನೆಗೆ ಮತ್ತೆ ಮನೆ ಕೆಲ್ಸಕ್ಕೆ ಸೇರ್ಕೊಂಡಿದ್ದು ಒಂಥರ ಒಳ್ಳೇದಾಯ್ತು ನನಗೂ ನಿನ್ಗೂ ಇಬ್ರಿಗೂನು. ಹ್ಮ್, ಮೆರಿತಿದ್ಲು ಕಮ್ಲಿ ಇಷ್ಟಿನ. ಹಾ, ದೊಡ್ಡ ಮನೆ ಸೊಸೆ ಆಗಿದ್ದೀನಿ, ಮನೆಗೊಬ್ಳು ಮನೆ ಕೆಲಸದಳ ಇದ್ದಾಳೆ, ಆರಾಮಾಗಿ ರಾಣಿ ತರ ತಿನ್ಕೊಂಡಿರ್ಬೋದು ಅಂತಾನ. ಇನ್ಮೇಲೆ ನೀನ್ ನಿನ್ ಕೆಲಸ ಕಮ್ಮಿ ಆಗುತ್ತೆ, ಅವಳಿಗೆ ಕೆಲಸ ಜಾಸ್ತಿ ಆಗುತ್ತೆ. ಯಾಕೆ ಹೇಳು? ಅವ್ರ ಅತ್ತಿಗೆನೆ ಅವಳ ಮೇಲೆ ಸಿಟ್ಟು. ಹ್ಮ್, ಸಿಟ್ಟಿದ್ಮೇಲೆ ಅದ್ ಮಾಡು ಇದ್ ಮಾಡು, ಅದ್ ಸರಿ ಇಲ್ಲ ಇದ್ ಸರಿ ಇಲ್ಲ ಅಂತ ಉಗಿತಲೇ ಇರ್ತಾರೆ ಆ ಕಮ್ಲಿಗೆ. ಹಾ ಹ್ಞೂ ಕಣೆ ರಾಣಿ, ಇನ್ನು ಮುಂದೆ ಏನೇನಾಗುತ್ತೋ ಏನೋ ಅಂತೇಳಿ ನನಗೆ ನೆನೆಸ್ಕೊಂಡು ನಗು ಬರ್ತಾ ಆಯ್ತು. ಆದ್ರೂನು ನಾನೊಂದಿಟ್ಟು ಹುಷಾರಾಗಿರ್ಬೇಕಮ್ಮ ಯಾವ್ದಕ್ಕೂ. ಯಾಕ್ ಬೇಕು, ಮೊನ್ನೆ ಇನ್ನು ಕೆಲ್ಸಕ್ಕೆ ಸೇರ್ಕೊಂಡಿದ್ದೀನಿ, ಈ ಸ್ವಲ್ಪ ನಾನು ಯಾಮಾರಿದ್ರು ಆಮೇಲೆ ಮನೆ ಕೆಲಸ ಕಳ್ಕೋಬೇಕಾಗುತ್ತೆ. ನಾನು ಸದ್ಯಕ್ಕೆ ಅಲ್ಲಿ ಏನು ಚಾಡಿ ಗಿಡಿ ಅಂತ ಏನು ಹೇಳಕ್ಕಾಗಲ್ಲ, ಯಾಕೆಂದ್ರೆ ಆಮೇಲೆ ಆ ಕುಮಾರ್ಗೆ ನನಗೆ ಗೊತ್ತಾದ್ರೆ ನನ್ನ ಮನೆ ಕೆಲಸದಿಂದಾನೇ ತೆಗ್ದಾಕ್ಬಿಡ್ತಾನೆ. ಆಮೇಲೆ ಯಾಕೆ ಬೇಕು, ಅತ್ತೆ ಸೊಸೆ ಹೆಂಗಾದ್ರೂ ಜಗಳ ಮಾಡ್ಕೊಂಡ್ಲೇಳು, ನನ್ನ ಕೆಲಸ ನಾನು ಮಾಡ್ಕೊಂಡು ಆರಾಮಾಗಿರ್ತೀನಿ ಅಷ್ಟೇನೆ. ಹಾ, ಅಯ್ಯೋ ಆ ಕುಮಾರೇನ್ ಮನೆಯಾಗ ಇರ್ತಾನೆ, ಯಾವಾಗ್ಲೂ ಕೆಲಸ ಅದು ಇದು ಅಂತ ಹೇಳಿ ಹೊಲ್ದಕ್ಕೆ ಹೋಗೋದು, ಟೌನ್ಗೆ ಹೋಗೋದು, ಅಲ್ಲಿ ಇಲ್ಲಿ ಅಲ್ಲಿ ಅಲ್ಕೊಂಡಿರ್ತಾನೆ. ಹಾ, ಯಾವಾಗ್ಲೂ ಮನೆಯಾಗಿರೋದು ನೀನು, ಆ ಕಂಬ್ಳಿ, ಹಾ ಆ ಪುಟ್ಟಕಯ್ಯ. ಹ್ಞೂ ಅದು ಸರಿನೇ, ಆದ್ರೂ ಸ್ವಲ್ಪ ಹುಷಾರಾಗಿರ್ಬೇಕು. ಇದ್ಕಿದ್ದಂಗೆ ನಾನು ಆಮೇಲೆ ದೊಡ್ಡದಾಗೇನೋ ಚಾಡಿ ಗಿಡಿ ಹೇಳಿ ಆಮೇಲೆ ಸಿಗಾಕೊಂಡು ಯಾಕೆ ಬೇಕಮ್ಮ. ಹಾ, ಹೆಂಗೋ ಅತ್ಲಾಗೆ ನಿಮ್ಗೆ ಮೂರೊತ್ತು ಉಮ್ತಾ ಇದೀನಿ ಇವಾಗ ಮನೆ ಕೆಲಸ ಮಾಡ್ಕೊಂಡು. ಹ್ಮ್ ಸರಿ ಅಮ್ಮ, ಹೆಂಗೋ ಒಂದ್ ಖುಷಿ ವಿಚಾರ ಹೇಳ್ದೆ, ಒಳ್ಳೇದಾಯ್ತು. ಅಲ್ವೇ ನಿಮ್ಮ ಅತ್ತೆ ಏನಿ ಹಂಗ್ ಮಾತಾಡುತ್ತೆ? ಅಲ್ಲ, ನಿಮ್ಮ ಅತ್ತೆ ನಿಮ್ಮ ಮನೆಗಿತ್ತಲ್ಲ ಇಲ್ವೇನು, ಎಲ್ಗೋತು? ನಿನ್ನೆ ಸಾಯಂಕಾಲನೇ ಆ ರಾಧಾನು ನಮ್ಮ ಮಾವನು ಬಂದು ಬೇಡ್ಕೊಂಡು ಕರ್ಕೊಂಡು ಹೋದ್ರು. ಹ್ಮ್, ನಮ್ಮ ಅತ್ತಿಗೂ ಇನ್ನೇನು ಸಾಕಾಗಿತ್ತು, ಇಲ್ಲಿ ಬೇರೆ ಆ ಸೇಳಿ ಹತ್ರ ನನ್ನ ಗಂಡನ ಹತ್ರ ಬೈಸ್ಕೊಂಡು, ಅದಕ್ಕೆ ಕರೆದ ತಕ್ಷಣ ಹೋಗ್ತೀನಿ ಅಂತ ಅದೇ ಹೋಯ್ತು. ನಾನು ಇನ್ನೇನ್ ಮಾಡೋಣ, ಹೋದ್ರೆ ಹೋಗ್ಲಿ ಅಂತ ಹೇಳಿ ಕಳ್ಸ್ಕೊಟ್ಟೆ ಅಷ್ಟೇನೆ. ಹಾ ಅಲ್ವೇ, ಮತ್ತೆ ಆ ದಾರಿಲೇ ನಿಂತ್ಕೊಂಡು ನನ್ನ ಹತ್ರ ಜಗಳ ಮಾಡ್ತಲ್ಲೇ ನಿಮ್ಮತ್ತೆ ನಿನ್ನೆ ದಿವಸ ಬೆಳಿಗ್ಗೆ. ಹಾ, ಅಯ್ಯೋ ರಾಮ, ನಿನ್ನಿಂದಾನೇ ನಾನು ಮನೆ ಬಿಟ್ಟು ಬರೋಂಗಾಯ್ತು, ನೀನೇ ಇದಕ್ಕೆಲ್ಲ ಕಾರಣ, ನನಗೆ ಹಿಂಗಾಗೋದಕ್ಕೆ ನೀನೇ ಕಾರಣ, ನಿನ್ನಿಂದ ನನ್ನ ಜೀವನ ಹಿಂಗಾಯ್ತು ಹಂಗಾಯ್ತು ಅಂತ ಏನ್ ಹಾರಾಡಿದ್ದು ಹಾರಾಡಿದ್ದೆ. ನನಗಂತೂ ನಿಮ್ಮ ಅತ್ತೆ ಮೇಲೆ ಬೋಲ್ಸಿಟ್ ಬಂದಿತ್ತಮ್ಮ. ಹಾ, ಅಲ್ಲ ನಾವೇನು ಒಳ್ಳೇದಾಗ್ಲಿ ಅಂತ ಹೇಳಿದ್ರೆ ನನ್ನ ಮೇಲೆ ರೇಗಾಡಿದ್ರೆ? ಹಾ ಹೇಳು, ನಾನೊಬ್ಳೆ ಹೇಳಿನ, ನೀನು ಹೇಳ್ದೆ ತಾನೆ? ನೀನು ಹೇಳಿದಕ್ಕೆ ಅವ ಕೈನು ಕೇಳಿದ್ದು, ಅದಕ್ಕೆ ನನ್ನ ಮೇಲೆ ರೇಗಾಡಿದ್ರೆ? ಹೌದಾ? ಅಯ್ಯೋ ಈ ವಿಷಯ ನನಗೆ ಗೊತ್ತೇ ಇಲ್ಲಮ್ಮ. ಹೋಗ್ಲಿ ಬಿಡು, ಏನ್ ಮಾಡೋದು, ಇಲ್ಲಿ ಬೇರೆ ಬೇಜಾರಾಗಿತ್ತಲ್ಲ, ಅನ್ಯಾಯವಾಗಿ ಸುಮ್ ಸುಮ್ನೆ ಮನೆ ಬಿಟ್ಟು ಬಂದಲ್ಲ ಅಂತನ ಆ ಅತ್ತಿಗೆ ನಿನ್ ಮೇಲೆ ಸಿಟ್ಟು ಬಂದೈತೆ, ಅದಕ್ಕೆ ಹಂಗೆ ಮಾತಾಡೈತೆ, ಬೇಜಾರ್ ಮಾಡ್ಕೋಬೇಡ ಸುಮ್ನಿರು. ಹ್ಮ್, ಏನ್ ಮಾಡಕ್ಕಾಗುತ್ತೆ, ಹಾ ನಾನೆಲ್ಲ ಹೇಳ್ತೀನಿ.
ಅಲ್ಲ, ಅದು ಅಲ್ದೇನೆ ಯಾಕೆ ಕಮ್ಲಿ ಬೇರೆ ಅದೇ ಟೈಮ್ಗೆ ಅಲ್ಲಿಗೆ ಬಂದ್ಲು. ಹ್ಮ್ ಹೋಗಿ ಆ ರಾಧನ್ಗೆ ಎಲ್ಲ ವಿಷಯ ಹೇಳವಳೆ. ರಾಧಕ್ಕ ನಮ್ಮ ಮನೆಗೆ ಬಂದಿದ್ಲು. ನಾನು ಎಲ್ಲಿ ನಮ್ಮ ಅತ್ತಿಗೂ ನನ್ನ ಗಂಡಗೂ ಹೇಳ್ತಾಳೋ ಅಂತ ಭಯವಾಗಿತ್ತು. ಹೆಂಗೆಂಗ ಹೇಳಲಿಲ್ಲ. ಇನ್ಮೇಲಾದ್ರೂ ನಟ್ಟುಗಿರು ಇಂಥವೆಲ್ಲ ಮಾಡಬೇಡ ಹಂಗೆ ಹಿಂಗೆ ಅಂತ ಹೇಳಿ ಅದೇ ಹೋದ್ಲು ಆ ರಾಧ. ಹಾ, ನಾನು ಹೆಂಗ ಬಚಾವಾದೆ ಅಂತ ಸಮಾಧಾನ ಮಾಡ್ಕೊಂಡೆ. ಹ್ಮ್ ಹೌದಾ, ಹೋಗ್ಲಿ ಬಿಡೆ, ನೀನು ಏನು ತೊಂದರೆ ಆಗಿಲ್ವಲ್ಲ. ಹ್ಮ್ ಬಿಡು, ಹೋಗ್ಲಿ, ನಾನು ಹೇಳ್ತೀನಿ ನಮ್ಮ ಅತ್ತಿಗೆ, ಹಂಗೆಲ್ಲ ಮಾತಾಡ್ಬೇಡ ರಾಣಿ, ನಿನ್ನೊಳ್ಳೇದಕ್ಕೆ ಹೇಳಿದ್ವು ಅಂತಾನೆ. ಹ್ಮ್ ಇರು, ನನಗೂ ಕಾಪಿ ಕುಡಿ ಹಂಗಾಗೈತೆ, ಒಂದಿಟ್ಟು ಕಾಪಿ ನಾನು ಕಾಸ್ಕೊ ಬರ್ತೀನಿ. ಅಯ್ಯೋ ಇಲ್ಲಮ್ಮ, ನಾನು ಅರ್ಜೆಂಟ್ ಹೋಗ್ಬೇಕು. ನಿಮ್ಮ ಅತ್ತೆ ವಿಷಯ ಹೇಳೋಣ ಅಂತ ಬಂದೆ, ನೀನೇನೋ ನಗ್ತಿದ್ದಲ್ಲ, ಅದಕ್ಕೆ ಏನು ಅಂತ ಕೇಳ್ಕೊಂಡು ಇಷ್ಟೊತ್ತಾಯ್ತು ನೋಡು. ಹಾ, ಹೋಗಿ ಅಡುಗೆ ಮಾಡ್ಬೇಕು, ಸಾರು ಬೇರೆ ಇರ್ಲಿಲ್ಲ. ಆ, ಹೋಗ್ತೀನಮ್ಮ. ಸರಿ ಆಯ್ತು ಹೋಗಮ್ಮ, ನಾನು ಒಬ್ಬಳೇ ಕಾಸ್ಕೊಂಡು ಕುಡಿತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.